ಎಲ್ರಿಗೂ ನಮಸ್ಕಾರ. Extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ವಾಗತಂ ಸುಸ್ವಾಗತ.
ಫಸ್ಟ್ ಡಿಕಾಕ್ ಅವ್ರು ಸಕ್ಕದಾಗಿ ಆಡ್ತಾರೆ ಗುರು. First batting South Africa batting ಬರ್ತಾರೆ, ಸೂಪರ್ ಆಗಿ ಆಡ್ತಾರೆ. ಸೌತ್ ಆಫ್ರಿಕಾ ಬ್ಯಾಟಿಂಗ್ ಸೂಪರ್ ಆಗಿ ಮಾಡ್ತಾರೆ. ಬಟ್ ಏನಂತಂದ್ರೆ ಡಿಕಾಕ್ ಬಿಟ್ರೆ ಬಾಕಿ ಇರೋರೆಲ್ಲ ಆ ಕಡೆ ಈ ಕಡೆ ಆಡ್ತಾರೆ. ಡಿಕಾಕ್ ಅಂಡ್ Miller ಏನ್ ಬ್ಯಾಟಿಂಗ್ ಗುರು ಇಬ್ರದು, ಅನ್ಬಿಲೀವಬಲ್ ಬ್ಯಾಟಿಂಗ್ ಗುರು. 65 ಏನೋ ಹೊಡಿತಾರೆ ಡಿಕಾಕ್ ಅವರು, ಈ ಕಡೆ 44 ರನ್ Miller ಅವರು.
ಇಬ್ರು.
ಸೂಪರ್ ಸೂಪರ್ ಆಗಿ ಆಡ್ತಾರೆ ಇಬ್ರು.
ಡಿಕಾಕ್ ಮತ್ತೆ Miller ಅವರಿಬ್ರು 11 ಓವರ್, ಇಬ್ರು ಸೇರಿ 11 ಓವರ್ ಅಲ್ಲಿ 110 ರನ್ ಹೊಡೆದಿದ್ದಾರೆ, 108 ರನ್ ಹೊಡೆದಿದ್ದಾರೆ. ಸೊ ಅದೇ ಗೇಮ್ ಚೇಂಜರ್ ಆಗಿದ್ದು. ಆ ಇಬ್ಬರು ಇನ್ನಿಂಗ್ಸ್ ಇಂದ ಸೌತ್ ಆಫ್ರಿಕಾ 160+. ಇವಾಗ ನೋಡಿದ್ರೆ ಅದು ಸ್ಕೋರ್ ಹೆವಿ ಸ್ಕೋರ್ ಅನ್ಸುತ್ತೆ. ಇಂಗ್ಲೆಂಡ್ ಇಂದ ಫಸ್ಟ್ ಫಿಲಿಪ್ ಸಾಲ್ಟ್ ಔಟ್ ಆದ್ರು, ಅವಾಗ ಅವ್ರು ಬ್ಯಾಕ್ ಫುಟ್ಟಿಗೆ ಹೋಗ್ತಾರೆ. ಯಾಕಂದ್ರೆ ಎವ್ರಿ ಟೈಮ್ ಫಿಲಿಪ್ ಸಾಲ್ಟ್ ಒಳ್ಳೆ ಸ್ಟಾರ್ಟ್ ಕೊಡ್ತಿದ್ರು, ಪವರ್ ಪ್ಲೇ ಸ್ಟಾರ್ಟ್ ಕೊಡ್ತಿದ್ರು, ಅದರಿಂದ ಒಂದು ಅವ್ರಿಗೆ ಕಾನ್ಫಿಡೆನ್ಸ್ ಬರ್ತಿತ್ತು. ಯಾವಾಗ ಫಿಲ್ ಸಾಲ್ಟ್ ಬೇಗ ಔಟ್ ಆದ್ರು, ಬಟ್ಲರ್ ಕೂಡ ನಾವು ಮೊದಲಿನಷ್ಟು ಬಟ್ಲರ್ ಅಂದ್ರೆ ಅಷ್ಟು ಫಾಸ್ಟ್ ಆಗಿ ಆಡ್ತಿಲ್ಲ. ಸೊ ಹಾಗಾಗಿ ಬಟ್ಲರ್ ಕೂಡ ಎಷ್ಟು ಪ್ರಿಸರ್ವ್ ಆಗಿ ಅಷ್ಟೇ ಆಡ್ತಿದ್ರು. ಬೇಸ್ಟೋ ಕೂಡ ತುಂಬಾ ರನ್ ಆಫ್ ಬಾಲ್ ಕೂಡ ಬಂದಿಲ್ಲ. ಬೇಸ್ಟೋ ಮತ್ತೆ ಬಟ್ಲರ್ ಇಬ್ಬರದ್ದು ರನ್ ಆಫ್ ಬಾಲ್ ಬಂದಿಲ್ಲ. ಅದೇ ಲಾಸ್ಟ್ ಗೆ ಡೆಂಟ್ ಆಗಿದೆ ಅವರಿಗೆ. 20 ಬಾಲ್ ಆಡಿ ಇಬ್ಬರು 16 17 ತರ ಹೊಡೆದಿದ್ದಾರೆ.
Harry Brook ಸೂಪರ್ ಆಗಿ ಆಡಿದ್ರು ಗುರು. ಏನ್ ಹೊಡೆದ್ರಪ್ಪ ಒಂದೊಂದ್ ಒಂದೊಂದ್ ಶಾಟ್ಸ್, ಸೂಪರ್ ಸಕ್ಕಾದಾಗ ಆಡಿದ್ರು ಅವ್ರು ಮಾತ್ರ, ಅಲ್ಟಿಮೇಟ್ ಆಗಿ ಆಡಿದ್ರು.
ಕ್ಲಾಸಿಕಲ್ ಇನ್ನಿಂಗ್ಸ್.
ಆಹಾ, ಎಕ್ಸ್ಟ್ರಾರ್ಡಿನರಿ.
ಲಿವಿಂಗ್ಸ್ಟನ್ ಅವರಿಗೆ ತುಂಬಾ ಫುಲ್ ಟಾಸ್ ಸಿಕ್ತು, ಅದನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡ್ರು. South Africa again losing position ಇತ್ತು, ಅಂದ್ರೆ 18 ಬಾಲ್ಗೆ 25 ರನ್ ಆ ಟೈಪ್ ಸಿಚುವೇಶನ್ ಇತ್ತು. ಯಾವಾಗ ರಬಾಡ ಫುಲ್ ಟಾಸ್ 6 ಹೋಯ್ತು, ಮ್ಯಾಚ್ ಮುಗೀತು ಅನ್ಕೊಂಡು ಕ್ಯಾಚ್ ಹಿಡ್ದು ಸ್ಟಬ್ಸ್ ಅವರು. ಅಲ್ಲಿಂದ ಗೇಮ್ ಫುಲ್ ಮತ್ತೆ ಸೌತ್ ಆಫ್ರಿಕಾ ಬಂದ ಹಿಡ್ತಾನ ಬಿಟ್ಕೊಂಡಿಲ್ಲ. Special mention to Markram under pressure ಆ ಕ್ಯಾಚ್, crazy catch.
Yes,
ಆ ಮೂಮೆಂಟ್ ಅಲ್ಲಿ ಆ ಕ್ಯಾಚ್ ಹಿಡಿದ್ರೆ ಎಷ್ಟು ಈಸಿ ಅಲ್ಲ. ಆ ಕ್ಯಾಚ್ ಹಿಡಿದ್ರಿಂದಲೇ match full 90% ಇದ್ದು 100% ನಮ್ ಕಡೆ ಸೌತ್ ಆಫ್ರಿಕಾ ಕಡೆ ಮಾಡ್ಕೊಂಡ್ರು.
super catch turn ಆಯ್ತು ಫುಲ್.
ಸೊ ಇದರಿಂದಾಗಿ ಸೌತ್ ಆಫ್ರಿಕಾ 2 ವಿನ್ ಆಗಿದ್ದಾರೆ, ಅನ್ಬೀಟನ್ ಸೈಡ್. ಸೊ ಹಾಗೆ ಹೇಳ್ದಂಗೆ 3 ಮ್ಯಾಚ್ ಸೋಲೋ ಪೊಸಿಷನ್ ಇಂದ ವಿನ್ ಆಗಿದ್ದಾರೆ.
ಸೊ ಒಂದ್ ಒಳ್ಳೆ ಮ್ಯಾಚ್ ನೋಡಕ್ ಸಿಕ್ತು. ತಕ್ಕದಿಮಿತ ಮ್ಯಾಚ್, ತಳಕ ಬಳಕ ಮ್ಯಾಚ್ ಇತ್ತು, ಸೂಪರ್ ಆಗಿತ್ತು. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಫಸ್ಟ್ ಸೌತ್ ಆಫ್ರಿಕಾ ಅವರು ಫಸ್ಟ್ 10 ಓವರ್ ಅಲ್ಲಿ ಫುಲ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದ್ರು, ಆಮೇಲೆ ರನ್ಸ್ ಬರ್ಲಿಲ್ಲ.
ಎಸ್.
ಈ ಕಡೆ ಇಂಗ್ಲೆಂಡ್ ಅವರು ಫಸ್ಟ್ 10 ಓವರ್ಸ್ ಅಲ್ಲಿ ಏನ್ ಆಡ್ಲಿಲ್ಲ. ಆಮೇಲೆ ಹ್ಯಾರಿ Brook ಎಲ್ಲ ಬಂದ್ಬಿಟ್ಟು ಫುಲ್ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಮಾಡಿದ್ರು, ನುಗ್ಗೆಬಸ್ಬಿಟ್ರು. ಮ್ಯಾಚ್ ಅಂತೂ ಫುಲ್ ಮಜಾ ಇತ್ತು ಗುರು. ತಕಡಿಲಿ ಈ ಕಡೆನೂ ಆ ಕಡೆನೂ ಎಲ್ಲ ಗ್ರಾಮ್ಸ್ ಆಗ್ತಾ ಇದ್ರು ಆಗ್ತಾ ಇದ್ರು, ಈ ಕಡೆನೂ ಆಗ್ತಿತ್ತು ಆ ಕಡೆನೂ ಆಗ್ತಿತ್ತು.
ಆ ಕಡೆನೂ ಈ ಕಡೆನೂ
ಸೊ ಮಜಾ ಇತ್ತು ಮ್ಯಾಚ್ ಮಾತ್ರ ಹೆವಿ.
ಹೆವಿ ಮ್ಯಾಚ್,
ಎಲ್ರು ಅದೇ ಜಾಯ್ನ್ ಆಗಿರೋರಂತೂ ಎಲ್ರು ಫುಲ್ ಖುಷಿ ಪಟ್ಟಿರ್ತಾರೆ, ಫುಲ್ ಮಜಾ ಮಾಡಿರ್ತಾರೆ ಪಕ್ಕ.
ಎಲ್ರು ಮಜಾ ಮಾಡಿರ್ತಾರೆ.
ಒನ್ ಸೈಡೆಡ್ ಮ್ಯಾಚ್ ತರ ಆಗ್ಲಿಲ್ಲ, ಲಾಸ್ಟ್ ವರ್ಗೂ ಹೋಯ್ತು, ಮಜಾ ಇತ್ತು ಮ್ಯಾಚ್. ನಾಳೆ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಮ್ಯಾಚ್ ಇದೆ. ಅಂಡ್ ಬೆಳಗ್ಗೆ ಯಾವ್ದಪ್ಪ USA versus West Indies match ಇದೆ, ಅದು ಸೈಕ್ ಆಗಿರುತ್ತೆ match.
West Indies.
And India versus Bangladesh match ಇರುತ್ತೆ 8 ಗಂಟೆಗೆ. ಪ್ಲೀಸ್ ಲೈವ್ ಜಾಯ್ನ್ ಆಗಿ. ಸೊ ಈ ವಿಡಿಯೋ ಪ್ಲೀಸ್ ನಿಮ್ಗೆ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ರಿ. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, ರಿಕ್ವೆಸ್ಟ್.
ಜೈ ಹಿಂದ್, ಜೈ ಕರ್ನಾಟಕ.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.